ಚುರುಕಾಗ್ತಾ ಇದೆ. ಇವತ್ತು ಮೈಸೂರಿನಲ್ಲಿ ಸ್ಥಳ ಮಹಜರು ನಡೆಸೋ ಸಾಧ್ಯತೆ ಕೂಡ ಇದೆ. ದರ್ಶನ್ ಸೇರಿ ಆರೋಪಿಗಳನ್ನ ಕರೆದೊಯ್ದು ಸ್ಥಳ ಮಹಜರು ಮಾಡೋ ಸಾಧ್ಯತೆ. ರೇಣುಕಾಸ್ವಾಮಿ ಕೊಂದು ಮೈಸೂರಿಗೆ ಹೋಗಿದ್ದ ಈ ಗ್ಯಾಂಗ್ ಖಾಸಗಿ ಹೋಟೆಲ್ನಲ್ಲಿ ಹಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎರಡೆರಡು ಬಾರಿ ದರ್ಶನ್ ಅವ್ರನ್ನ ಭೇಟಿ ಮಾಡಿ ಚರ್ಚೆ ಮಾಡಿರುವ ವಿಚಾರ. ಕೇಸ್ ಹೊರಗೆ ಬಂದ್ರೆ ಮುಂದೇನು ಅನ್ನೋ ಪ್ಲಾನ್ ಮೈಸೂರಲ್ಲಿ ಆಗಿರೋದು. ಕೊಲೆ ವೇಳೆ ಬಳಸಿದ್ದ ಬಟ್ಟೆಗಳನ್ನ ಮೈಸೂರಿನಲ್ಲಿ ಬಿಸಾಡಿದ್ದಾರಾ, ಈ ಪ್ರಶ್ನೆ ಕೂಡ ಇದೆ. ಬಟ್ಟೆ ಬಿಸಾಡಿರುವ ಜಾಗ, ಹಣದ ವಿಚಾರ ಚರ್ಚೆಯಾಗಿರುವ ಜಾಗ ಎಲ್ಲದರ ಬಗ್ಗೆ ಕೂಡ ಪರಿಶೀಲನೆ ಮಾಡ್ತಾರಂತೆ.
ಆ ರೇಣುಕಾ ಸ್ವಾಮಿಗೆ ಕೊಟ್ಟ ಚಿತ್ರಹಿಂಸೆ ಇದೆಯಲ್ಲ, ಅದನ್ನ ಹೇಳೋದಕ್ಕೂ ಸಾಧ್ಯ ಇಲ್ಲ ಬಿಡಿ. ಸಾಯುವ ಮುನ್ನ ರೇಣುಕಾ ಸ್ವಾಮಿಗೆ ಎಷ್ಟು ಹಿಂಸೆ ಕೊಟ್ಟಿದ್ರು ಅಂತ ಹೇಳಿದ್ರೆ ಅದು ಹೇಳಿಕ್ ಸಾಧ್ಯವೇ ಇಲ್ಲ. ಎಲೆಕ್ಟ್ರಿಕ್ ಶಾಕ್ ಕೊಟ್ಟಿದ್ರು, ಎಲೆಕ್ಟ್ರಿಕ್ ಮೆಗ್ಗರ್ನಿಂದ ರೇಣುಕಾ ಸ್ವಾಮಿಗೆ ಶಾಕ್ ಕೊಟ್ಟಿದ್ರು. ಆತನ ಪೃಷ್ಠದ ಭಾಗಕ್ಕೆ, ಆತನ ತಲೆಯ ಭಾಗಕ್ಕೆ ಶಾಕ್ ಕೊಟ್ಟಿದ್ರು. ಪೊಲೀಸರ ವೇ ತನಿಖೆಯ ವೇಳೆ ಈಗ ಒಂದೊಂದೇ ಸತ್ಯ ಬಯಲಾಗ್ತಾ ಇದೆ. ಅದೇನು ಡಿವೈಸ್ ಏನಿದೆ ಅದನ್ನ ಈಗ ಪೊಲೀಸರು ಸೀಸ್ ಮಾಡ್ತಾ ಇದ್ದಾರೆ. ಮೆಗ್ಗರ್ ಎಲ್ಲಾದ್ರೂ ಮುಚ್ಚಿಟ್ಟಿದ್ದಾರಾ ಅಂತೇಳಿ ಈಗ ವಿಚಾರಣೆ ಮಾಡ್ತಾ ಇದ್ದಾರೆ. ಎ ಫೈವ್ ಆರೋಪಿ ನಂದೀಶ್ ಹಾಗೂ ಇನ್ನೊಬ್ಬ ಆರೋಪಿಯನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ನಿಗೂಢ ಸ್ಥಳದಲ್ಲಿ ಮೆಗ್ಗರನ್ನ ಏನಾದ್ರೂ ಮುಚ್ಚಿಟ್ಟಿದ್ದಾರಾ ಅನ್ನೋದ್ರ ಬಗ್ಗೆ ಈಗ ತನಿಖೆ ಮಾಡ್ತಾ ಇದ್ದಾರೆ. ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಕಲೀಗ ಮಾದೇಶ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಾದೇಶ್, ಇವರು ಕೊಟ್ಟಿರುವಂತ ಚಿತ್ರಹಿಂಸೆಯನ್ನ ಬಾಯಿಂದ ಹೇಳಲಿಕ್ಕೆ ಸಾಧ್ಯ ಇಲ್ಲ ಬಿಡಿ, ಅಷ್ಟು ಹಿಂಸೆ ಕೊಟ್ಟಿದ್ರು, ಅಷ್ಟು ನರಕ ತೋರಿಸಿದ್ರು ರೇಣುಕಾ ಸ್ವಾಮಿಗೆ. ಕರೆಂಟ್ ಶಾಕ್ ಕೊಟ್ಟವ್ರು ಯಾರ್ಯಾರು? ಈಗ ಪೊಲೀಸರ ತನಿಖೆಯಲ್ಲಿ ಏನಾದ್ರೂ ಮಾಹಿತಿ ಸಿಕ್ಕಿದ್ಯಾ ಮಾದೇಶ್?
ರಂಜಿತ್, ಖಂಡಿತವಾಗ್ಲೂ ಕೂಡ ರೇಣುಕಾಸ್ವಾಮಿ ರಂಜಿತ್ ಖಂಡಿತವಾಗ್ಲೂ ಕೂಡ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದೊಂದೇ ಸ್ಫೋಟಕ ವಿಚಾರಗಳು ಪತ್ತೆ ಆಗ್ತಿದೆ. ಈಗಾಗಲೇ ಆತನಿಗೆ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಕಬ್ಬಿಣದಿಂದ ಸುಟ್ಟು ಆಗಿರ್ಬೋದು, ಆತನನ್ನ ಚಿತ್ರಹಿಂಸೆ ಮಾಡಿ ಕೊಲೆ ಮಾಡಲಾಗಿದೆ ಅನ್ನುವಂಥ ವಿಚಾರಗಳು ಪ್ರಾಥಮಿಕ ಹಂತದ ತನಿಖೆ ವೇಳೆ ಗೊತ್ತಾಗಿತ್ತು. ಈಗ ಮತ್ತೊಂದು ಸ್ಫೋಟಕ ವಿಚಾರವನ್ನ ಪೊಲೀಸರು ಬಹಿರಂಗಗೊಳಿಸಿದ್ದಾರೆ. ನಿನ್ನೆ ಕೋರ್ಟ್ನಲ್ಲಿ ರಿಮ್ಯಾಂಡ್ ಅಪ್ಲಿಕೇಶನ್ ಹಾಕಿದಂತ ಸಂದರ್ಭದಲ್ಲಿ ಆರೋಪಿಗಳನ್ನ ಕಸ್ಟಡಿಗೆ ಪಡೆಯೋದಕ್ಕೆ ಒಂದು ರೀಸನ್ ಅನ್ನ ಪೊಲೀಸರು ಉಲ್ಲೇಖ ಮಾಡುವಂತ ಕೆಲಸ ಮಾಡಿದ್ರು. ಅದು ಏನಂತಂದ್ರೆ, ರೇಣುಕಾ ಸ್ವಾಮಿಗೆ ಕರೆಂಟ್ ಶಾಕ್ ಅನ್ನು ಕೂಡ ಕೊಟ್ಟು ಆತನನ್ನ ಹಿಂಸೆ ಮಾಡಲಾಗಿತ್ತು ಅಂತೇಳಿ ಪೊಲೀಸರು ಉಲ್ಲೇಖ ಮಾಡುವಂತ ಕೆಲಸನ ಮಾಡಿದ್ದಾರೆ. ಇದು ಮೆಗ್ಗರ್ನಿಂದ ಆತನ ಅಂದ್ರೆ ರೇಣುಕಾ ಸ್ವಾಮಿಗೆ ಕರೆಂಟ್ ಶಾಕ್ ಅನ್ನ ಕೊಡಲಾಗುತ್ತೆ. ಅಂದ್ರೆ ಕರೆಂಟ್ ಬಗ್ಗೆ ಪರಿಶೀಲನೆ ಮಾಡುವಂತ ಸಂದರ್ಭದಲ್ಲಿ ಕೆಲವೊಂದು ಯಂತ್ರಗಳನ್ನ ಬಳಸುವಂತ ಕೆಲಸ ಆಗುತ್ತೆ.
ಓಕೆ
ಆ ಒಂದು ಯಂತ್ರಗಳಿಂದ ರೇಣುಕಾ ಸ್ವಾಮಿಗೆ ನಿರಂತರವಾಗಿ ಒಂದಷ್ಟು ಗಂಟೆಗಳ ಕಾಲ ಶಾಕ್ ಅನ್ನ ಕೊಡಲಾಗಿತ್ತು ಅನ್ನುವಂತ ವಿಚಾರ ಸದ್ಯಕ್ಕೆ ಪತ್ತೆಯಾಗಿದೆ. ಆ ಒಂದು ನಿಟ್ಟಿನಲ್ಲೂ ಕೂಡ.
ಓಕೆ ಮಾದೇಶ್, ಕಾದ್ ನೋಡೋಣ ಇವತ್ತೇನೆಲ್ಲ ಬೆಳವಣಿಗೆ.
ಓಕೆ.